ನಮಸ್ಕಾರ ಎಲ್ರಿಗೂ, ಪಬ್ಲಿಕ್ ಇನ್ಫಾರ್ಮರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಮೇಘನಾ ಚೇತನ್. ಹದಿನೇಳು ಸಾವಿರ ಕೋಟಿ ಬಜೆಟ್, ಇನ್ನೂರ ಎಂಬತ್ತೆಂಟು ಕಿಲೋಮೀಟರ್ ಉದ್ದದ ಹೆದ್ದಾರಿ, BENGALURU ಸುತ್ತಲಿನ ಒಂಬತ್ತು ತಾಲೂಕುಗಳಿಗೆ ಸುಲಭ ಸಂಪರ್ಕ. ಹೌದು, CENTRAL GOVERNMENT ಕಡೆಯಿಂದ ಭಾರತಮಾಲಾ ಅನ್ನೋ ಯೋಜನೆ ಅಡಿ ಬರ್ತಾ ಇರೋ RING ROAD ಇದು. ಬೆಂಗಳೂರಿನ ಟ್ರಾಫಿಕ್ ತಗ್ಗಿಸಲು ಕೇಂದ್ರ ಸರ್ಕಾರದಿಂದ ಈ ಹೆದ್ದಾರಿ ನಿರ್ಮಾಣ ಆಗ್ತಾ ಇದೆ. I T hub, garden city, silicon city, startup city ಹೀಗೆ ತುಂಬ ಹೆಸರಿಂದ ಕರೆಸ್ಕೊಳ್ಳೋ ನಮ್ಮ ಬೆಂಗಳೂರನ್ನ ಡೆವಲಪ್ಮೆಂಟ್ ಮಾಡಲು ಹಾಗೆ ಟ್ರಾಫಿಕ್ನ ಕಡಿಮೆ ಮಾಡಲು CENTRAL GOVERNMENT ಈ ಹೈವೇನ ಸ್ಟಾರ್ಟ್ ಮಾಡಿದ್ದಾರೆ. ಈಗಾಗಲೇ ಫೇಸ್ ಒನ್ನರ ಅಡಿಯಲ್ಲಿ DHABASPETE ಯಿಂದ ಹೊಸಕೋಟೆವರೆಗೂ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿದ್ದು, ಆಲ್ರೆಡಿ ಪಬ್ಲಿಕ್ಗೆ ಟ್ರಾವೆಲ್ ಮಾಡೋದಕ್ಕೆ ಅಲೋ ಮಾಡಿದ್ದಾರೆ.
ಈ ಸ್ಯಾಟಲೈಟ್ ರಿಂಗ್ ರೋಡ್.
ಬೆಂಗಳೂರಿನ ಸುತ್ತ ಇರೋ ಒಂಬತ್ತು ತಾಲೂಕುಗಳು ಅಂದರೆ KANAKAPUra, RAMANAGARA, MAGADI, ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ, ತಮಿಳುನಾಡಿನ HOSURU ಇದಿಷ್ಟನ್ನು ಕನೆಕ್ಟಿವಿಟಿ ಮಾಡುತ್ತೆ. ಇದರ ಜೊತೆಗೆ ರಾಜ್ಯದ ಬೇರೆ ಬೇರೆ ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳನ್ನು ಡೈರೆಕ್ಟ್ ಕನೆಕ್ಟಿವಿಟಿ ಕೊಡೋದ್ರಿಂದ ಬೆಂಗಳೂರಿನಲ್ಲಿ ಟ್ರಾಫಿಕ್ ಕಡಿಮೆ ಆಗುತ್ತೆ. ಒಟ್ಟು ಹದಿನೇಳು ಸಾವಿರ ಕೋಟಿ ಬಜೆಟ್ ಇದ್ದು, ಆರು ಸಾವಿರ ಕೋಟಿ ಲ್ಯಾಂಡ್ ಅಕ್ವೈರ್ ಮಾಡಲು, ಹನ್ನೊಂದು ಸಾವಿರ ಕೋಟಿ ರೋಡ್ ಕನ್ಸ್ಟ್ರಕ್ಷನ್ಗೆ ಫಿಕ್ಸ್ ಮಾಡಿದ್ದಾರೆ. ಇನ್ನು ಈ ಪ್ರಾಜೆಕ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಎಂಡರಷ್ಟರಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಹೇಳ್ದಾಗೆ ಆದ್ರೆ ಬೆಂಗಳೂರಿನ ಡೆವಲಪ್ಮೆಂಟ್ಗೆ ಮತ್ತೆ ಟ್ರಾಫಿಕ್ ಪ್ರಾಬ್ಲಮ್ಗೆ ಒಂದು ದೊಡ್ಡ ಪರಿಹಾರನೇ ಸಿಕ್ದಂಗಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪಬ್ಲಿಕ್ ಇನ್ಫಾರ್ಮರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಕಮೆಂಟ್ ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ. Thank you.